So ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಪ್ರಿ ಮಾರ್ಕೆಟ್ ಸೆಷನ್ 8/10/2024 morning session ಒಳಗಡೆ ಏನೇನಾಗಿದೆ ಅಂತ ಡೀಟೇಲ್ ಆಗಿ ನೋಡ್ಕೊಂಡ್ರೆ, ಎಸ್ ಸರ್, ಗ್ಲೋಬಲ್ ಇಂಡೆಕ್ಸ್ಗಳು ಶೋಕಾಸ್ ಮಾಡ್ತಾ ಇದೆ. ಸೊ ಡೌ ಜೋನ್ಸ್ ನಿನ್ನೆ ಸ್ಲಿಪ್ ಆಗಿದೆ and London market was flat close ಆಗಿದೆ. ಆ್ಯಂಡ್ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು 86 points to 100 points negative open. So ಈ ನೆಗೆಟಿವ್ ಮಾರ್ಕೆಟ್ ಇವನ್ ಏಷ್ಯನ್ ಮಾರ್ಕೆಟ್ಸ್ ಕೂಡ ಇದೆ. So it's highest possibility market could be negative open ಇವತ್ತು. Okay, like gap down open ಆಗ್ಬೋದು ಒಂದು ಅರೌಂಡ್ ಒಂದು 50 to 80 points here. So gift Nifty ನೋಡ್ಕೊಂಡ್ರೆ ಯಾವ ರೀತಿ ನೋಡ್ತೀರಿ? ಸಿಂಪಲ್ ಇದೆ ಸರ್. ನಿನ್ನೆ ನಮ್ಮ ಮಾರ್ಕೆಟ್ ಕ್ಲೋಸ್ ಆದಾಗ ಎಷ್ಟಿತ್ತು ಆ್ಯಂಡ್ ಈಗ ಎಷ್ಟಿದೆ ಅಂತ ಡಿಫ್ರೆನ್ಸ್ ನೋಡ್ಕೊಂಡ್ರು ಕೂಡ ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ, ಅರೌಂಡ್ 100 ಪಾಯಿಂಟ್ಸ್ ಮಾರ್ಕೆಟ್ ನೆಗೆಟಿವ್ ಆಗ್ತಾ ಇದೆ ಅಂತೇಳಿ. So let's go to the ADRs here. Check out the ADR. ADR ಏನು ಶೋಕಾಸ್ ಮಾಡ್ತಾ ಇದೆ ರೈಟ್ ನಾವು? See this one, ICICI Bank close ಆಗಿದ್ದು -2%, HDFC Bank -2.56%, Wipro 0.78 minus and Infosys 0.53 positive ಅಲ್ಲಿ ಕ್ಲೋಸ್ ಆಗಿದೆ. ಬಟ್ ಇದನ್ನು ನೀವು ಇಕ್ವೇಟ್ ಮಾಡ್ತೀರಿ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಈಸಿಲಿ ಗೊತ್ತಾಗೋ ವಿಷಯ ಏನಪ್ಪ ಅಂದರೆ, yes, market is about a negative open here. So ನೋಡ್ಕೋಬೋದು, HDFC bank ನಮ್ಮ ಮಾರ್ಕೆಟ್ನಲ್ಲಿ ಕ್ಲೋಸ್ ಆಗಿದ್ದು 2.4% and in okay ADRನಲ್ಲಿ close ಆಗಿದ್ದು 2.5% negative. Okay, ICICI Bank close ಆಗಿದ್ದು ನೋಡ್ಕೊಳ್ಳಿ, around it was around only 0.4% ಇದೆ, but whereas it has closed another additional negative percent, like -2% negative ಇದೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಏನಾಯಿತು sir? Overall market is about Bank Nifty specially and Fin Nifty specially is opening around this gap down, like 23,180 ಕೆಳಗಡೆ ಅಥವಾ 23,100 ಅಥವಾ ಆಸ್ಪಾಸ್ 23,000 ಹತ್ರ ಹತ್ರ ಕ್ಲೋಸ್ ಆಗುವ, ಎಕ್ಸ್ಪೈರ್ ಆಗುವ ಹೆವಿ ಶೋಕಾಸ್ ಒಂದು ಪಾಯಿಂಟ್ ಆಫ್ ವ್ಯೂ ಕೊಟ್ಟಿದೆ. ಸೊ ADR ಪ್ರಕಾರ ನೋಡ್ಕೊಂಡಿದ್ದೀರಿ. And what about FIDI activity? ನಿನ್ನೆ ಕೂಡ FIDI activity has sold heavily there. So 8,000 ಕೋಟಿ ಸೆಲ್ ಮಾಡಿದ್ದಾರೆ. ಓವರ್ ಆಲ್ ಅಕ್ಟೋಬರ್ ಶುರು ಆದಾಗಿಂದ ನೋಡಿದ್ರೆ more than 30,000 crore they have sold ಅಂಟು. ಈವನ್ ನಮ್ಮ DIದವರು ಕೂಡ ಹೆವಿಲಿ ಬಾಯ್ ಮಾಡಿದ್ರು ಕೂಡ ಮಾರ್ಕೆಟ್ ನಿಂತ್ಕೊಳ್ತಾ ಇಲ್ಲ, it is falling heavily. So Chinese economy ಒಳಗಡೆ 1 ಕ್ರೋರ್ ಸ್ಟಿಮ್ಯುಲಸ್ ಪ್ಯಾಕೇಜ್ ಒಂದು ಹೊಸ ಡೇಟಾ ಬರ್ತಾ ಇದೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಕ್ರಿಯೇಟ್ ಮಾಡ್ತೀನಿ. ಸೊ ಎನಿವೇ, ಇಲ್ಲೊಂದು ಸ್ಟಿಮ್ಯುಲಸ್ ಪ್ಯಾಕೇಜ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ and because of a low valuation and high valuation of Indian market, so ಇಲ್ಲಿ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಈ ಅಮೌಂಟನ್ನು ಈ FIದವರು ರಿಮೂವ್ ಮಾಡಿರೋದನ್ನು either may be shifting to the Chinese economy ಅನ್ನುವ ಚಾನ್ಸಸ್ ಹೆವಿ ಇದೆ. ಓಕೆ, ಇವೆಲ್ಲ ಡೇಟಾಗಳ ಪ್ರಕಾರ ಮಾರ್ಕೆಟ್ ನೆಗೆಟಿವ್ ಆಗಿದ್ದ ಬಗ್ಗೆ ಥಿಂಕ್ ಮಾಡಿದ್ವಿ. Let see this one, how the market will perform today also using the ADR and Nifty. So mid cap Nifty ನಾವು ಮುಂಜಾನೆ ಸೆಷನಲ್ಲಿ ಡಿಸ್ಕಷನ್ ಮಾಡ್ತೀವಿ. Let us see what's happening in the mid cap here. So mid cap selection ತೊಗೊಳ್ತೀನಿ here, it is about 12,654. ನಾವು ನಿನ್ನೆ ಡಿಸ್ಕಷನ್ ಏನು ಮಾಡಿದ್ವಿ? ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಈ ಲೋ ಬ್ರೇಕ್ ಆದರೆ we are targeting about 12,600. It has reach 12,600. Okay, and market ಏನಾಗಿದೆ? ಸ್ಟೆಬಿಲೈಸ್ ಆಗಿದ್ದು 12,650 ಆಸ್ಪಾಸು ಕ್ಲೋಸ್ ಆಗಿದೆ. ನಿನ್ನೆ ಎಕ್ಸ್ಪೈರಿ ಕೂಡ ಇತ್ತಿದ್ದರದು.
So that is switch day angle. Day angle switch ಮಾಡಿದ್ರೆ ಮಾರ್ಕೆಟ್ನಲ್ಲಿ ಒಂದು ಮೇಜರ್ ಸಪೋರ್ಟ್ ಅಂತ ಕಾಣ್ತಾ ಇರೋದು 12,557. ಆ್ಯಂಡ್ ಇಂಪಾರ್ಟೆಂಟ್ ಒಂದು ಡೇಟಾ ಶೋಕಾಸ್ ಮಾಡಬೇಕಾದ್ರೆ ಲಿಸ್ಟ್ this one. So ನಿಮಗೆ ನಿಫ್ಟಿ ಮಿಡ್ ಕ್ಯಾಪ್ದು ಪಿ ರೇಷೋ ಹಾಕಿ ತೋರಿಸಿದ್ದೀನಿ sir. Its P ratio is very high here. So ಅದಕ್ಕೋಸ್ಕರ ಇದು ನಿಮಗೆ ಡಿಸ್ಟೆಬಿಲೈಸ್ ಅಥವಾ ಸ್ವಲ್ಪ ಕರೆಕ್ಷನ್ ಶೋಕಾಸ್ ಮಾಡೋ ಚಾನ್ಸ್ ಇದೆ. ಇವನ್ ಸ್ಮಾಲ್ ಕ್ಯಾಪ್ಸ್ ಕೂಡ ಬಹಳ ಹೆವಿಲಿ ಇನ್ಫ್ಲೇಟ್ ಆಗಿದೆ. ಲೈಕ್ RVNL ಅಂತ ಸ್ಟಾಕ್ ಆಗಲಿ, like small cap, mid cap, they are very inflated stock ಇವೆ. ಸೊ ಅವು ನಿಮಗೆ ಡಿಸ್ಟೆಬಿಲೈಸ್ ಅಥವಾ ಸ್ವಲ್ಪ ಪ್ರಾಫಿಟ್ ಬುಕ್ಕಿಂಗ್ ಬರುವ ಚಾನ್ಸಸ್ ಹೆವಿ ಇದೆ ಅಂತ ಕಾಣಿಸ್ತಾ ಇದೆ. So anyway, come back to the mid cap here. So let us see here, major support is around 12,550 ಆಸ್ಪಾಸ್ ಬರ್ತಾ ಇದೆ. ಆ್ಯಂಡ್ ಮೇಜರ್ ರೆಸಿಸ್ಟೆನ್ಸ್ ನಾವು ಡ್ರಾ ಮಾಡಿದ ಆಸ್ it is maintain ಮಾಡೋಣ 12,800 ಆ್ಯಂಡ್ ಅದನ್ನು ಶಿಫ್ಟ್ ಮಾಡೋಣ 12,800 ವರೆಗೂ. Market could be acting within this between. Okay, in case ಏನಾದ್ರು ಈ ಬೌಂಡ್ರಿಗೆ ಏನಾದ್ರು ಸಿಗ್ತಾ ಇದ್ರೆ ಪ್ರೈಸ್ ಆಕ್ಷನ್ಸ್ ಅಬ್ಸರ್ವ್ ಮಾಡಿ ನೀವು ಟ್ರೇಡ್ ಮಾಡ್ಕೋಬಹುದು. Okay, switch to 1 hour. Okay, you can understand easily market ಈಗ ಯಾವ್ಯಾವ ಬೌಂಡ್ರಿನಲ್ಲಿ ಟ್ರೇಡ್ ಮಾಡ್ಬೋದು ಈಸಿಲಿ ನಿಮಗೆ ಐಡಿಯಾ ಬಂದಿರ್ಬೋದು, right? So let us see 12,800, 12,550 on the bottom side. So let us see crude oil and natural gas here. So crude oil has inflated very heavily because of the Iran and Israel war here. So ನಿನ್ನೆ ಏನಾಯ್ತು, market has reach almost $78 reach ಆಗಿದ್ದ. ಈಗ ಮತ್ತೆ ಏನಾಗ್ತಾ ಇದೆ, ಎಕ್ಸಾಕ್ಟ್ಲಿ ಟೆಕ್ನಿಕಲ್ ಆ್ಯಂಗಲಿಂದ ಕರೆಕ್ಷನ್ ತಗೊಳ್ತಾ ಇದೆ. ಸೊ ನಾವೇನು ಮಾಡಿದ್ವಿ, ಟೆಕ್ನಿಕಲ್ ಆ್ಯಂಗಲಿಂದ ಒಂದು ಮೇಜರ್ ರಿಜೆಕ್ಷನ್ ಇದೆ, ಮಾರ್ಕೆಟ್ ಬ್ರೇಕ್ಔಟ್ ಆಗಿದ್ದಿದೆ ಆ್ಯಂಡ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಇನ್ ಕೇಸ್ ಈ ಝೋನಲ್ಲಿ ಏನಾದರೂ ಸಿಕ್ಕರೆ, ಸೊ ಅರೌಂಡ್ ಲೆವೆಲ್ 75.9 ಅದು ಆಸ್ಪಾಸ್ ಬರುತ್ತೆ. ಇಲ್ಲೇನಾದ್ರು ಬೈಯಿಂಗ್ ಅವಕಾಶ ಸಿಕ್ಕರೆ like this one, we can go to buy here for the higher targets. So ಇದೇ ರೀತಿ Middle East, okay, so Middle East ಏನಾದರೂ ಎಸ್ಕಲೇಷನ್ ಕಂಟಿನ್ಯೂಷನ್ ಆಗ್ತಾ ಇದ್ರೆ then it be a highest problematic. So natural gas obviously ಸ್ವಲ್ಪ ಬಿದ್ದಿದೆ, but whereas crude oil has inflated very much higher here. So natural ಗ್ಯಾಸ್ನ ಕೂಡ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡೋಣ. ಸೊ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ನಿಂತ್ಕೊಂಡ್ರೆ ಯಾವ ಲೆವೆಲ್ನಲ್ಲಿ ನಿಂತ್ಕೋಬೋದು. ಸೊ ಎಲ್ಲ ನಿಮಗೆ ಡಾಲರ್ನಲ್ಲಿ ತೋರಿಸ್ತಾ ಇದ್ದೀನಿ because it's continuation ಇರುತ್ತೆ chart, that is why here. So ನೋಡ್ಕೋಬೋದು ಮಾರ್ಕೆಟ್ನಲ್ಲಿ ಇರೋದು 2.9 ಹತ್ರ ಹತ್ರ ಒಂದು ಮೇಜರ್ ಸಪೋರ್ಟ್ ಇದೆ. ಸೊ ಇಂಡಿಯನ್ ಮಾರ್ಕೆಟ್ಗೆ ಇಕ್ವೇಟ್ ಮಾಡಿದ್ರೆ it's around 228 ಅನ್ಕೋತೀನಿ ನಾನು. Yes, it's gonna be 227 ಆಸ್ಪಾಸ್ ಒಂದು ಮೇಜರ್ ಸಪೋರ್ಟ್ ಇದೆ ನ್ಯಾಚುರಲ್ ಗ್ಯಾಸ್ ಪ್ರಕಾರ. ಆ್ಯಂಡ್ ಕ್ರೂಡ್ ಆಯಿಲ್ ಪ್ರಕಾರ it's gonna be continuation ಇದೆ. ಇನ್ ಕೇಸ್ ಏನಾದರೂ ನಿಮಗೆ ಈ ರೀತಿ ಏನಾದರೂ US ಆಯಿಲ್ನಲ್ಲಿ ಯಾವ ರೀತಿ ಕರೆಕ್ಷನ್ ಸಿಕ್ಕಿದೆಲ್ಲ ಆ ಪ್ರಕಾರ ಇಲ್ಲಿ ಇವನ್ ಮಾರ್ಕೆಟ್ ಇಲ್ಲಿ ನೆಗೆಟಿವ್ ಆಗ್ತಾ ಇದೆ 3:30ರಿಂದ ಮುಂಜಾನೆ 3:30ರಿಂದ. ಸೊ ಆಬ್ವಿಯಸ್ಲಿ ನಮ್ಮ ಮಾರ್ಕೆಟ್ ಕ್ರೂಡ್ ಆಯಿಲ್ನಲ್ಲಿ ಗ್ಯಾಪ್ ಡೌನ್ ಓಪನ್ ಆಗುವ ಚಾನ್ಸಸ್ ಹೆವಿ ಇದೆ. So on the base of the US oil and natural gas of the US data ನೋಡಿ ಟ್ರೇಡ್ ಮಾಡಿದ್ರೆ ಬಹಳ ಈಸಿ ಇರುತ್ತೆ on this point of view.
So over all ಗೊತ್ತಾಯಿತು, ADRನ ನೀವು ಆರ್ಬಿಟ್ರೇಜ್ ಕ್ಯಾಲ್ಕುಲೇಟ್ ಮಾಡಿದ್ರೆ we are opening negative here, and obviously Gift Nifty show cause ಮಾಡ್ತಾ ಇದ್ದು negative here, and US market close ಆಗಿದ್ದು negative here, Asian market negative ಇದೆ. So overall market sentiment negative ಇದೆ. So let's see, market could be gap down open ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಇದರ ಆಂಗಲಲ್ಲಿ ನೋಡೋಣ, ಮಾರ್ಕೆಟ್ ಏನಾಗಿದ್ರು ನೆಗೆಟಿವ್ ಕಂಟಿನ್ಯೂಷನ್ ಆಗ್ಬೋದಾ? ಇಂಪಾರ್ಟೆಂಟ್ ಲೆವೆಲ್ಗಳನ್ನ ನಾವು ಡಿಸ್ಕಷನ್ ಮಾಡಿದ್ವಿ. ಆ್ಯಂಡ್ ಕೆಲವೊಬ್ರು ಕೆಲವೊಂದು ಸ್ಟಾಕ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಿರಿ, like RVNL and other client like Tata Power, ಇದ್ರ ಬಗ್ಗೆ ಎಲ್ಲ ಕೇಳ್ತಿದ್ದೀರಿ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಇವತ್ತು 9:30 ಅಥವಾ 9:45ಗೆ ಯೂಟ್ಯೂಬ್ ಲೈವಲ್ಲಿ ಬರ್ತೀವಿ. Do ask those questions only, I will be explaining those videos. Okay, ಅದ್ರ ಬಗ್ಗೆ ಜಾಸ್ತಿ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಬ್ರು SIP continue ಮಾಡ್ಬೋದಾ, RVNL ಬಗ್ಗೆ ಕಂಟಿನ್ಯೂ ಮಾಡ್ಬೋದಾ, ಅಥವಾ ಲೈಕ್ ಕೆಲವೊಂದು ಸ್ಟಾಕ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದರ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಆ್ಯಂಡ್ ತಿಳ್ಕೊಳ್ಳೋಣ ಮಾರ್ಕೆಟ್ನಲ್ಲಿ ಈ ರೀತಿ ಯಾಕೆ ಆಗ್ತಾ ಇದೆ, ಎಲ್ಲಿವರೆಗೂ ಕಂಟಿನ್ಯೂ ಆಗೋ ಬಗ್ಗೆ ತಿಳ್ಕೊಳ್ಳೋಣ. So overall market is opening negative here. So I hope you are having a very bad time here because of investors ಇದ್ದರೆ. ಸೊ don't worry sir, ಇದನ್ನು ಯಾವ ರೀತಿ ರಿಕವರಿ ಮಾಡ್ಕೊಳ್ಳೋದು, ಯಾವ ರೀತಿ ಪೋರ್ಟ್ಫೋಲಿಯೋ ಹೆಜ್ ಮಾಡೋದನ್ನ ಬಗ್ಗೆ ನಾವು ಈಗ ಯೂಟ್ಯೂಬ್ ಲೈವಲ್ಲಿ ಬಂದು ಡಿಸ್ಕಷನ್ ಮಾಡೋಣ. Okay, do join there. We will be living around 9:45 ಆಸ್ಪಾಸ್ ನಿಮಗೆ ಲೈವ್ ಬರ್ತೀವಿ. ಓಕೆ, ವಿಡಿಯೋ ಇಷ್ಟ ಆಗಿರ್ಬೋದು, ಇಷ್ಟ ಆದರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you very much here.